ನಮಸ್ತೆ, welcome back to my channel. ಇವತ್ತು ನೋಡಿ ಕಟ್ಮಂಡುವಲ್ಲಿರೋಂಥ ಪಶುಪತಿನಾಥ ದೇವಾಲಯಕ್ಕೆ ಹೋಗೋಣ ಇವತ್ತು. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ಆದರೆ ಇದು ಈ ನೇಪಾಳಿಂದ ಕಟ್ಮಂಡುಗೆ ರೂಟ್ ಅಂತೂ ತುಂಬ ಒಂಚೂರು ಚೆನ್ನಾಗಿಲ್ಲ ನೋಡಿ. ನಮ್ಮ ಬಸ್ಸೇ ಇದು. ಅಲ್ಲಿ ನೋಡಿ ನಾವೆಲ್ಲ ಇಳ್ದಿದ್ದೀವಿ, ಆದ್ರೂ ಅಲ್ಲಿ ಇಷ್ಟೇ ಜಾಗದಲ್ಲಿ ಬಸ್ ಬರ್ತಾ ಇರೋದೆ ನೋಡಿ. ಈ ಥರ ಎಲ್ಲ ನೋಡಿದ್ರೆ ಯಾಕಪ್ಪ ಬಂದಿದ್ದೀವಿ ಅನ್ನೋ ಥರ ಅನಿಸುತ್ತೆ, ಅಷ್ಟು ಭಯ ಅನಿಸುತ್ತೆ ನೋಡಿ. ಎಲ್ಲ ಜನ ಇಳಿದ್ಬಿಟ್ಟಿದ್ದಾರೆ, ಬಸ್ ಮಾತ್ರ ಬಂತು. ಅಂದರೆ ನೋಡೋಕ್ಕಂತೂ ನೇಚರ್ ಎಲ್ಲ ತುಂಬ ಚೆನ್ನಾಗಿದೆ. ಈ ಥರ ನೀರು ಹರಿಯೋದ್ರಿಂದ ಭೂಮಿ ಎಲ್ಲ ಸೌದು ಸ್ವಲ್ಪ ರೋಡುಗಳೆಲ್ಲನೂ ಒಂದು 20 ಕಿಲೋಮೀಟ್ರ್ ರೋಡ್ ಸರಿ ಇಲ್ಲ, ಅದು ಅಲ್ಲಿ ಸ್ವಲ್ಪ ಭಯಂಕರ ಭಯ ಆಗುತ್ತೆ ನೋಡಿ. ಎಷ್ಟು ಆಳ ಇದೆ ರೋಡ್ ನೋಡಿ. ನೋಡಿ, ನೇಚರ್ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ನೇಚರ್ ನೋಡಿಕೊಂಡು ಬಸ್ಸಲ್ಲಿ ಹೋಗ್ಬೇಕಾದ್ರೆ ತುಂಬ ಖುಷಿ ಅನಿಸುತ್ತೆ. ಈ ಥರ ಜಾಗಗಳು ನೋಡಿದಾಗ ತುಂಬ ಭಯನೂ ಅನಿಸುತ್ತೆ ನೋಡಿ. ಈ ಥರ ರೋಡಲ್ಲಿ ಬರ್ಬೇಕಾದ್ರೆ ಇವೆಲ್ಲ ಅನಿಸುತ್ತೆ. ಈ ಥರ ಜರಿಗಳು, ನೀರು ಈ ಥರ ಜರಿ ಹರಿಯೋದ್ರಿಂದ ಮಣ್ಣೆಲ್ಲ ಬೇಗ ಕುಸಿತಾ ಇದೆ, ಅಲ್ಲಲ್ಲಲ್ಲಿ ಕುಸಿತಾ ಇದೆ ಈ ಥರ ಭೂಮಿ ನೋಡಿ. ಹಂಗೂ ಹಿಂಗೂ ನಾವು ಪಶುಪತಿನಾಥ ದೇವಾಲಯಕ್ಕೆ ಬಂದ್ವಿ. ಈ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ಈ ಪ್ಲೇಸು ನಾವು ರೂಮ್ ಮಾಡಿದ್ವಲ್ಲ ಅದರ ಮುಂದೆ ಇತ್ತು. ಇಲ್ಲಿಂದನೇ ದೇವಸ್ಥಾನಕ್ಕೆ ಹತ್ರ ಹತ್ರ ಇರೋಂಥ ಜಾಗ ಇದು. ಇದು ಬೆಳಗಿನ ಜಾವ 5 ಗಂಟೆಗೇನೆ ನೋಡಿ ಜನ ಹೋಗ್ತಾನೆ ಇದ್ದಾರೆ. ಜನ ಓಡಾಡ್ತಾನೆ ಇದ್ದರು ಅಷ್ಟೊತ್ತಿಗೆ. 5 ಗಂಟೆಗೆಲ್ಲ ದರ್ಶನಕ್ಕೆ ಹೋಗೋರು, ಮತ್ತು ಈ ಹೂವು ಸೇಲ್ ಮಾಡೋರು ಇವರೆಲ್ಲ ಓಡಾಡ್ತಾನೆ ಇದ್ದರು. ಗಾಡಿ ವೆಹಿಕಲ್ಸ್ ಕೂಡ ಓಡಾಡ್ತಾನೆ ಇತ್ತು. ಇಲ್ಲಿ ನಮ್ಮ ರೂಮಿಂದ ಸ್ವಲ್ಪ ಹತ್ರನೇ ಇದ್ದಿದ್ದರಿಂದ ನಡ್ಕೊಂಡೇ ಹೋಗ್ಬೋದಾಗಿತ್ತು. ಇದು ನೋಡಿ ಪಶುಪತಿನಾಥ ದೇವಸ್ಥಾನದ ಎಂಟ್ರೆನ್ಸ್ ಇದು. ಇದಾದ ಸುಮಾರು ಹಳೆಯ ಪುರಾತನವಾಗಿರೋಂಥ ದೇವಸ್ಥಾನ ಪಶುಪತಿನಾಥ ದೇವಸ್ಥಾನ.
ನಾವು ಬೆಳಗಿನ ಜಾವ 6 ಗಂಟೆಗೇ ದರ್ಶನಕ್ಕೆ ಹೋದ್ವಿ. ನೋಡಿ, ಹೂವು ಅಂಗಡಿಗಳು ಮತ್ತು ಜನನೂ ಅಷ್ಟೇ ತುಂಬ ಜನ ಇದ್ದರು ಬೆಳಗ್ಗೆನೇ 6 ಗಂಟೆಗೆಲ್ಲನೂ. ಇಲ್ಲಿ ಪಶುಗಳನ್ನೆಲ್ಲ ರಕ್ಷಿಸೋದಕ್ಕೇ ಪಶುಪತಿನಾಥ ಅಂತ ಹೆಸರು ಕೂಡ ಇದೆ. ಇಲ್ಲಿ ನೇಪಾಳೀಸು ತುಂಬ ಜನ ಇರ್ತಾರೆ.
ಹ್ಞೂ, ಅರ್ಧ ಅರ್ಧ ಲೀಟ್ರ್ ಒಬ್ಬೊಬ್ರು.
ನೋಡಿ, ಇವರು ಬೆಳಗ್ಗೆ ಭಿಕ್ಷೆ ಬೇಡೋರು ಕೂಡ ಯಾವ ಥರ ಇದ್ದಾರೆ ನೋಡಿ. ಅವ್ರಿಗೆ ದೇವಸ್ಥಾನದ ಕಡೆಯಿಂದನೇ ಕಾಫಿ ಟೀ ಎಲ್ಲನೂ ಸಿಗುತ್ತೆ.
ಹ್ಞೂ.
ನೋಡಿ, ಎಷ್ಟು ರಿಚ್ ಆಗಿದ್ದಾರೆ ಭಿಕ್ಷೆ ಬೇಡೋರು ಕೂಡ. ನೋಡಿ, ಇದು ಒಂದು ದೇವಸ್ಥಾನ. ಇದು ಪಶುಪತಿನಾಥ ದೇವಸ್ಥಾನದ ಆಪೋಸಿಟ್ ಇದೆ ಇದು. ಈ ದೇವಸ್ಥಾನ ಅಂತೂ ತುಂಬ ದೊಡ್ಡ ದೇವಸ್ಥಾನ, ಪಶುಪತಿನಾಥ ದೇವಸ್ಥಾನ. ನೋಡಿ, ಎಂಟ್ರೆನ್ಸಲ್ಲಿ ಹೋಗಿ ಚಪ್ಪಲಿ ಬಿಡೋಕ್ಕೆ ನೋಡಿ ವ್ಯವಸ್ಥೆ ಈ ಥರ ಇದೆ. ಚಪ್ಪಲಿ ಎಲ್ಲ ಬಿಟ್ಟು ಮುಂದೆ ಹೋಗ್ಬೇಕಾಗುತ್ತೆ. ನೋಡಿ, ಇದು ಮೇಯ್ನ್ ಎಂಟ್ರೆನ್ಸು. ಒಳಗಡೆ ಅಂತೂ ಫೋನು, ಮೊಬೈಲು, ಕ್ಯಾಮ್ರಾ ಅಲೋ ಇಲ್ಲ. ದೇವಸ್ಥಾನದ ಒಳಗಡೆ ಅಂತೂ ದೊಡ್ಡದು ನಂದಿ ವಿಗ್ರಹ ಇದೆ. ಮತ್ತು 4 ಮುಖ ಇರೋ ಅಂಥ ಪಶುಪತಿನಾಥ ದೇವರಿದೆ. ಅದು ನಾವು ರೌಂಡ್ ಹಾಕೋವಾಗ 4 ಮೂಲೆನೂ ಕಾಣಿಸುತ್ತೆ, ಆ ಥರ ಇದೆ ದೇವರು. ಮತ್ತು ಒಳಗಡೆನೂ ಅಷ್ಟೇ ತುಂಬ ದೇವಸ್ಥಾನಗಳಿದ್ದಾವೆ. ಮತ್ತು ಶಿವಲಿಂಗಗಳು ಇದ್ದಾವೆ.
ರೀ ರೇ.
ಕಾಳಭೈರವೇಶ್ವರ, ವಿಷ್ಣು, ಆಂಜನೇಯ ಸ್ವಾಮಿ, ಮನೋಕಾಮನ ದೇವಿ, ಎಲ್ಲ ಅಮ್ಮನವ್ರ ದೇವಸ್ಥಾನ ಮತ್ತು ಎಲ್ಲ ದೇವಸ್ಥಾನಗಳು ಇದ್ದಾವೆ. ಅಂದರೆ ಒಳಗಡೆ ಮಾತ್ರ ಫೋನ್ ಅಲೋ ಇಲ್ಲ, ಫೋಟೋಗ್ರಫಿ ಅಲೋ ಇಲ್ಲ ಒಳಗಡೆ. ಏನಾನ ಫೋಟೋ ವಿಡಿಯೋ ಮಾಡೋದು ನೋಡಿದ್ರೆ ಮೊಬೈಲ್ ಕಿತ್ಕೊಳ್ತಾರೆ, ಕೊಡೋದು ಇಲ್ಲ ಮೊಬೈಲ್ನ. ಅಂದರೆ ಇಲ್ಲಿ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ಇಲ್ಲಿ ವ್ಯವಸ್ಥೆನೂ ಅಷ್ಟೇ ತುಂಬ ಚೆನ್ನಾಗಿದೆ. ಆದರೆ ರೋಡುಗಳೊಂದು ಚೆನ್ನಾಗಿಲ್ಲ ಅಷ್ಟೇ ಇಲ್ಲಿಗೆ ಬರೋಕ್ಕೆ ಅಂತ. ಮತ್ತು ಇಲ್ಲೂ ಅಷ್ಟೇ ಶ್ರಾದ್ದ ಕರ್ಮಗಳೆಲ್ಲ ಮಾಡ್ತಾರೆ ಜಾಸ್ತಿ. ಮತ್ತು ದೇವಸ್ಥಾನ ಪಕ್ಕದಲ್ಲೇ ಒಂದು ನದಿ ಹರಿಯುತ್ತೆ, ಭಗೀರಥಿ ನದಿ ಅಂತ. ಆ ನದಿ ಪಕ್ಕದಲ್ಲೇನೆ ಹೆಣ ಸುಡ್ತಾ ಇರ್ತಾರೆ, ಮತ್ತು ಆ ನದಿಗೆ ಬಿಡ್ತಾ ಇರ್ತಾರೆ. ಮತ್ತು ಸಾಯಂಕಾಲ 6:30 7 ಗಂಟೆಗೆಲ್ಲನೂ ಗಂಗಾ ಆರತಿ ಥರ ಭಾಗೀರಥಿ ಆರತಿ ಅಂತ ಮಾಡ್ತಾರೆ. ಆ ಕಡೆ ಆರತಿ ನಡೀತಾ ಇರುತ್ತೆ, ಈ ಕಡೆ ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇರುತ್ತೆ. ಮತ್ತು ಹೆಣ ಸುಟ್ಟು ನೀರಲ್ಲಿ ಬಿಡೋರು ಬಿಡ್ತಾ ಇರ್ತಾರೆ. ಇವೆಲ್ಲ ನೋಡ್ತಾ ಇದ್ದರೆ ನಾವು ಈ ಥರನೂ ಇದೆಯಾ ಅನ್ನೋ ಥರನೂ ಅನಿಸುತ್ತೆ.
ಹ್ಞೂ, పెట్టించుకోపోండా.
ಅಂದರೆ ಒಂದು ಸೈಡ್ ಹೆಣ ಸುಡ್ತಾಯಿದ್ರೆ ಈ ಕಡೆ ದೇವರು ಆರತಿ ನಡೆಯುವಾಗ ಭಜನೆ ಮಾಡ್ತಾ ಇರ್ತಾರೆ, ದೇವ್ರ ಭಜನೆ ನಡೀತಾನೆ ಇರುತ್ತೆ. ಈ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ ನೋಡೋಕ್ಕಂತನೂ.
ನೋಡಿ, ಎಂಟ್ರೆನ್ಸಲ್ಲಿ ಹೋಗ್ಬೇಕಂದ್ರೆ ಈ ಥರ ಈ ಶ್ರಾದ್ದ ಕರ್ಮಗಳೆಲ್ಲ ಮಾಡಿಸೋರೆಲ್ಲ ಇಲ್ಲಿ ಪೂಜೆಗಳೆಲ್ಲ ಮಾಡಿಸ್ತಾ ಇರ್ತಾರೆ. ಔಟ್ ಸೈಡ್ ಇದು ಮೇನ್ ಎಂಟ್ರೆನ್ಸು, ಒಳಗಡೆ ದರ್ಶನ ಮಾಡೋಕ್ಕಿದೆ.
ಮುಂದೆ ಹೋಗಪ್ಪ, ಮುಂದೆ ಹೋಗು.
ನೋಡಿ, ಈ ಮೇನ್ ಎಂಟ್ರೆನ್ಸ್ ಎಲ್ಲೇ ದೊಡ್ಡ ನಂದಿ ವಿಗ್ರಹ ಇದೆ. ಅದರ ಆಪೋಸಿಟು ಪಶುಪತಿನಾಥ ದೇವಾಲಯ ಇದೆ. ಸುತ್ತೂ ಎಲ್ಲ ನಾವು ರೌಂಡ್ ಹಾಕೊಂಬಂದರೆ ಆಗ ಎಲ್ಲ ಥರ ದೇವರುಗಳು ಇದ್ದಾವೆ. ನಾರಾಯಣ, ಸೂರ್ಯನಾರಾಯಣ ಮತ್ತು ಕಾಳಭೈರವೇಶ್ವರ, ಆಂಜನೇಯ ಸ್ವಾಮಿ, ಇಂಥ ದೇವರಿಲ್ಲ ಅನ್ನೋಂಗಿಲ್ಲ. ಚಿಕ್ಕ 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 ಗುಡಿಗಳ ಥರ ಮಾಡಿ ಎಲ್ಲ ಥರ ದೇವರುಗಳು ಇದ್ದಾವೆ. ಎಲ್ಲ ನೋಡಿಕೊಂಡು ಬರ್ಬೋದು. ಈ ಫೋಟೋ ತೆಗೆಸ್ಕೊಳ್ಳೋರೆಲ್ಲ ಆಚೆ ಎಲ್ಲ ತೆಗೆಸ್ಕೊಂಡು ಹೋಗ್ಬೋದು.
ಇನ್ನು ಬರೋವಾಗ ಹಿಡ್ಕೊಳಮ್ಮ.
ನೋಡಿ, ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ರೆ ಭಗೀರಥಿ ನದಿ ಇದೆ. ಹಾಗೆ ಸ್ವಲ್ಪ ಮೆಟ್ಲು ಇದೆ. ಮೆಟ್ಲು ನಡ್ಕೊಂಡೋದ್ರೆ ನೋಡಿ ಅದು ಎಷ್ಟು ಹಳೇದಾದಂಥ ದೇವಸ್ಥಾನ ಇದು ಅಂತ ಗೊತ್ತಾಗುತ್ತೆ.
ಗಣೇಶ.
ಇದು ದೇವಸ್ಥಾನದಿಂದ ಮುಂದೆ ಹೋಗಬೇಕು. ಈ ನದಿ ದಾಟ್ಕೊಂಡು ಹೋದರೆ ಮುಂದೆ ಗೃಹೇಶ್ವರಿ ಅಮ್ಮನವರು ದೇವಸ್ಥಾನ ಇದೆ. ಅಲ್ಲಿಗೆ ಹೋಗ್ಬೇಕಂದ್ರೆ ಹಿಂಗೆ ಹೋಗ್ಬೇಕಾಗುತ್ತೆ. ಮೇನ್ ಮೆಟ್ಲು ಹತ್ಕೊಂಡು ಹೋಗ್ಬೇಕು. ನೋಡಿ, ಎಷ್ಟು ಹಳೇದಾದಂಥ ದೇವಸ್ಥಾನಗಳಿದೆ ಇಲ್ಲೆಲ್ಲನೂ. ಇದೆಲ್ಲ ನೋಡಿಕೊಂಡು ಹೋಗ್ಬೋದು. ಇಲ್ಲಿ ಪಶುಗಳು ಅಂದರೆ ಎಲ್ಲ ಥರ ಪ್ರಾಣಿಗಳು, ಪಕ್ಷಿಗಳು ಎಲ್ಲ ಆಗುತ್ತಲ್ವ, ಹಂಗಾಗಿ ಪಶುಪತಿನಾಥ ಅಂತ ಈ ದೇವ್ರನ್ನ ಕರೀತಾರೆ. ಪಶುಪತಿನಾಥ ಅಂದರೆ ಎಲ್ಲ ಪ್ರಾಣಿ ಪಕ್ಷಿಗಳು, ಮನುಷ್ಯರು ಎಲ್ಲ ಥರ ಸೇರ್ಕೊತಾರೆ. ಎಲ್ಲರನ್ನು ರಕ್ಷಿಸೋದೇ ಪಶುಪತಿನಾಥ ಅಂತ. ಮತ್ತು ಇಲ್ಲಿ ಅಷ್ಟೇ ಜನಗಳು ಇಲ್ಲ, ಹಸುಗಳು, ಕೋತಿಗಳು ಜಾಸ್ತಿ ಇದ್ದಾವೆ. ಹಸುಗಳಿಗೂ ಸಹ ಇದನ್ನು ಬಿಸ್ಕೆಟ್ ಅಂತೆ ಅದು ಇದು ಎಲ್ಲ ತಂದು ಹಾಕ್ತಾ ಇರ್ತಾರೆ ಇಲ್ಲಿ. ಇದೆಲ್ಲ ನೋಡಿಕೊಂಡು ನಾವು ಕೆಳಗಡೆ ಹೋದರೆ ಗೃಹೇಶ್ವರಿ ಅಮ್ಮನವರ ದೇವಸ್ಥಾನ ಇದೆ ಕೆಳಗಡೆ. ಇಲ್ಲಿ ಈ ದೇವಸ್ಥಾನದಲ್ಲಂತೂ ಸಾವಿರಾರು ಜನ ಭಕ್ತರು ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಜಾಸ್ತಿ ನೇಪಾಳೀಸೇ ಇರ್ತಾರೆ. ನೇಪಾಳಿಯಲ್ಲಿ ಜಾಸ್ತಿ ಹಿಂದೂಗಳೇ ಇರೋದ್ರಿಂದ ಜಾಸ್ತಿ ನೇಪಾಳೀಸೇ ಇರ್ತಾರೆ.
ಇವು ಬಿಸ್ಕೆಟ್ಲೆ ಶೆಕ್ಸುಡಕ ಒಳ್ಳು.
ನೋಡಿ, ಇದು ಹಳೇ ದೇವಸ್ಥಾನ ಆಗಿರೋದ್ರಿಂದ ಇಲ್ಲಿ ಪಶು ಪ್ರಾಣಿ ಅದೇ ಪಕ್ಷಿಗಳು, ಪ್ರಾಣಿಗಳೆಲ್ಲನೂ ಇದ್ದಾವೆ ಇಲ್ಲಿ.
ಪಶುಪತಿ ఆవులు.
చూడు, ఆవులకి చూసుకో. ఇవే రిలీజ్ చేసిండారేమో.
చికెన్
ಈ ಥರ ಸುಮಾರು ಗೋಪುರಗಳಿದ್ದಾವೆ. ಗೋಪುರಗಳಂತೂ ಲೆಕ್ಕನೇ ಇಲ್ಲ, ಅಷ್ಟು ಗೋಪುರಗಳಿದ್ದಾವೆ ಇಲ್ಲಿ ಪಶುಪತಿನಾಥ ದೇವಸ್ಥಾನದಲ್ಲಿ. ಸುಮಾರು ಎಕರೆಗಳಷ್ಟು ದೇವಸ್ಥಾನ ಇದೆ. ಇಲ್ಲೆಲ್ಲ ನೋಡಿಕೊಂಡು ಇದು ಗೃಹೇಶ್ವರಿ ಅಮ್ಮನವರ ದೇವಸ್ಥಾನ ಇದು. ಇಲ್ಲೂ ಅಷ್ಟೇ ಫೋನ್ ಅಲೋ ಇಲ್ಲ. ಇದು ಗೃಹೇಶ್ವರಿ ಅಮ್ಮನವರದ್ದು ಒಂದು ಶಕ್ತಿಪೀಠ ಆಗಿರೋದ್ರಿಂದ ಇಲ್ಲೂ ಅಷ್ಟೇ ಜನ ತುಂಬ ಜನ ಇರ್ತಾರೆ. ಅಂದರೆ ಒಳಗಡೆ ಫೋಟೋ ವಿಡಿಯೋ ಅಲೋ ಇಲ್ಲ ಇಲ್ಲಿ, ಮೊಬೈಲ್ ಆಗಲಿ ಕ್ಯಾಮ್ರಾ ಆಗಲಿ ಅಲೋ ಇಲ್ಲ. ಇಲ್ಲಿ ಅಮ್ಮನವ್ರ ದರ್ಶನ ಮಾಡಿಕೊಂಡು ಕೆಳಗಡೆ ಬಂದರೆ ಅಲ್ಲೂ ಅಂದರೆ ಭಗೀರಥಿ ನದಿದು ಕಾಲುವೆಗಳು ಹೋಗ್ತಾ ಇರ್ತವೆ. ಇವೆಲ್ಲ ನೋಡ್ಕೊಂಡು ಬರ್ಬೋದು. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ ಅಂತೂ.
గోలుండేశ్వర
ಇದು ಅಮ್ಮನವ್ರದ್ದು ಒಂದು ಶಕ್ತಿ ಪೀಠ ಆಗಿರೋದ್ರಿಂದ ಎಲ್ಲರೂ ನೋಡ್ಬೋದು, ನೋಡಲೇಬೇಕಾಗಿರೋಂಥ ಒಂದು ಜಾಗ ಇದು. ಪಶುಪತಿನಾಥ ಮತ್ತು ಗೃಹೇಶ್ವರಿ ಅಮ್ಮನವರ ದರ್ಶನ ಮಾಡ್ಕೊಂಡು ಬರ್ಬೋದು.
వచ్చింది కదా ఉంది అమ్మా.
ನೋಡಿ, ಇದು ಈ ಕಡೆಯಿಂದ ಎಂಟ್ರೆನ್ಸ್, ಆ ಕಡೆಯಿಂದ ಎಂಟ್ರೆನ್ಸು, ಇದು ಎಕ್ಸಿಟ್.
కాదు, ఆడ ముందర కనబడతాను సుడి.
ಇದು ನೋಡಿ, ಇದು ಗೋಪುರಗಳಂತೂ ಲೆಕ್ಕನೇ ಇಲ್ಲ, ಅಷ್ಟು ಗೋಪುರಗಳಿದ್ದಾವೆ ದೇವಸ್ಥಾನ.
దర్పణం ఇడుస్తారు కదక్క అది.
ಈ ಪಶುಪತಿನ ದೇವಸ್ಥಾನ ಸುತ್ತಲೂ ತುಂಬ ದೊಡ್ಡ ದೇವಸ್ಥಾನ ಇದು. ನೋಡಿ, ಈ ಥರ ನಡ್ಕೊಂಡೋದ್ರೆ ಇದೇನೆ ಭಗೀರಥಿ ನದಿ. ಇದರಲ್ಲೇನೆ ಹೆಣಗಳನ್ನೆಲ್ಲನೂ ಸುಟ್ಬಿಟ್ಟು ಹಂಗೆ ಹಾಕ್ತಾ ಇರ್ತಾರೆ. ನೋಡಿ, ಇದು ಇಲ್ಲಿ ಜಾಸ್ತಿ ಪಾರಿವಾಳಗಳಿಗೆ ಮೇವು ಹಾಕ್ತಾರೆ, ಹಸುಗಳಿಗೆ ಮೇವು, ಕೋತಿಗಳಿಗೆ ಆಹಾರ ಎಲ್ಲ. ಅಲ್ಲಿ ಇಲ್ಲಿ ಬಂದವರು ದಾನ ಧರ್ಮ ಮಾಡಿಬಿಟ್ಟೆ ಹೋಗ್ತಾರೆ. ನೋಡಿ, ಪಾರಿವಾಳಗಳಂತೂ ಎಷ್ಟೊಂದಿದ್ದಾವೆ. ಅದಕ್ಕೆ ಊಟ ಹಾಕೋದ್ರಿಂದ ಎಲ್ಲ ಇಲ್ಲೇ ಇರ್ತವೆ. ಪಾರಿವಾಳ, ಕೋತಿಗಳು, ಹಸುಗಳು ಎಲ್ಲನೂ ಇಲ್ಲಿ. ಮತ್ತು ಇಲ್ಲಿ ಋಷಿ ಮುನಿಗಳು ಅಷ್ಟೇ, ಸುಮಾರು ವರ್ಷದಿಂದ ಇಲ್ಲಿ ಅವರು ಧ್ಯಾನ ತಪಸ್ಸು ಎಲ್ಲ ಮಾಡಿಕೊಂಡು ಇಲ್ಲೇ ಇದ್ದಾರೆ ಅಂತ ಹೇಳ್ತಾರೆ. ಹಿಮಾಲಯ ಪರ್ವತಗಳ ಹತ್ರ ಇರೋದ್ರಿಂದ ಅಲ್ಲೆಲ್ಲ ಹೋಗಿ ಧ್ಯಾನ ಮಾಡ್ಕೊಂಬಂದು ಇಲ್ಲಿರ್ತಾರೆ ಅಂತ ಹೇಳ್ತಾಯಿದ್ರು. ಇದು ನೋಡಿ ದೇವಸ್ಥಾನದ ಒಂದು ನೋಟ. ಆ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ, ಒಂದು ಸತಿ ನೋಡಲೇಬೇಕಾಗಿರೋಂಥ ಜಾಗ ಇದು. ಒಂದು ಸತಿ ಎಲ್ಲರೂ ನೋಡ್ಕೊಂಬರ್ಬೋದು.
ದೇವಸ್ಥಾನದ ಗೋಪುರದ ಮೇಲೂ ಅಷ್ಟೇ ನಾಲ್ಕು ಮುಖ ಇರೋಂಥ ಶಿವಲಿಂಗ ಇದೆ. ಇವೆಲ್ಲ ನೋಡಿಕೊಂಡು ಕಟ್ಮಂಡು ಅಲ್ಲಿನೂ ಸುಮಾರು ದೇವಸ್ಥಾನಗಳಿದೆ, ನೋಡ್ಕೊಂಡು ಬರ್ಬೋದು. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.